ನನ್ನ ಹೆಸರು ನಾಗರಾಜು, ಚಿಕ್ಕಚೆಲ್ಲೂರು. ಗೋಡಂಬಿ, ಸೂಪರ್ ಗೋಲ್ಡು, ಸೀತಾಫಲ ಮತ್ತು ಅಡಿಕೆ, ಕಾಳು ಮೆಣಸು, ಜಾಕಾಯಿ ಗಿಡಗಳು ಎಲ್ಲ ನಾಟಿ ಮಾಡಿದ್ದೀವಿ. ನಮ್ಮ ತೋಟದಲ್ಲಿ ಗೋಡಂಬಿ ಬಯಲು ಸೀಮೆಯಲ್ಲಿ ಭಾಳ ಉತ್ಕೃಷ್ಟವಾಗಿ ಬಂದಿದೆ. ನಮಗೆ ಮೊದಲೆಲ್ಲ ನಾವು ಶೇಂಗಾ ಎಲ್ಲ ಬೆಳೀತಿದ್ವಿ. ಅದರಿಂದ ಅದರಲ್ಲಿ ಏನು ಆದಾಯ ಸಿಗ್ತಿರಲಿಲ್ಲ. ಈಗ ಬಯಲು ಸೀಮೆಯಲ್ಲಿ ಭಾರಿ ಚೆನ್ನಾಗಿ ಗೋಡಂಬಿ ಭಾಳ ಉತ್ಸುಕವಾಗಿ ಬಂದಿದೆ. ಅದರಿಂದ ನಾವು ಒಂದು ಇದು ಫಲ ಚೆನ್ನಾಗೇ ಬಿಟ್ಟಿದೆ. ನಮಗೆ ಒಳ್ಳೆಯ ಇಳುವರಿ ಬಂದಿದೆ ಗೋಡಂಬಿ. ಇದು ಬಯಲು ಸೀಮೆಯಲ್ಲಿ ನಾವು ಬರ್ತತಿಲ್ಲ ಅಂತ ಜನಗಳು ಎಲ್ಲ ಭಾಳ ಇದಾಗಿ ಹೇಳ್ತಿದ್ದರು. ಆದ್ರೂ ಪುತ್ತೂರಿಂದ ಸಂಸ್ಥೆಯವ್ರು ಬಂದು ನಿಮ್ಮ ಬಯಲು ಸೀಮೆಗೂ ಭಾಳ ಚೆನ್ನಾಗಿ ಬರ್ತದಂತ ಮಾಡಿರಿ ಅಂತ ಪುತ್ತೂರು ಸಂಸ್ಥೆಯವರು ಹೇಳೋದ್ರಿಂದ ನಾವು ಅವರ ಅನುಭವದಿಂದ ನಾವು ಗೋಡಂಬಿ ಎಲ್ಲ ನಾಟಿ ಮಾಡಿದ್ದೀವಿ. ಅದರಿಂದ ನಮಗೆ ನೀರೂ ಹೆಚ್ಚಿಗೆ ಬೇಕಿಲ್ಲ. ಬಯಲು ಸೀಮೆಯಿಂದ ನೀರು ಅಭಾವ ಇರೋದ್ರಿಂದ ನಾವು ಇದನ್ನೇ ಹೆಚ್ಚಿಗೆ ಮುಂದುವರ್ಸ್ಬೇಕಂತ 10 ಎಕರೆ ತನಕ ಗೋಡಂಬಿಯೂ ಮಾಡಿದ್ದೀವಿ. ಸೂಪರ್ ಗೋಲ್ಡು ಸೀತಾಫಲ ಗೋಡಂಬಿಯಲ್ಲಿ ಅಂತರ ಬೆಳೆ 4 ಮೀಟ್ರಲ್ಲಿ ಒಂದು ಗಿಡ ನಾಟಿ ಮಾಡಿದ್ದೀವಿ. 8 ಮೀಟ್ರಿಗೆ ಒಂದು ಗೋಡಂಬಿ ಗಿಡಗಳು ನಾಟಿ ಮಾಡಿ ಸೀತಾಫಲನೂ ಮಧ್ಯ ಅಂತರ ಬೆಳೆಯಲ್ಲಿ ಮಾಡ್ತಾಯಿದ್ದೀವಿ. ಇದು ತಳಿ ಸೂಪರ್ ಗೋಲ್ಡು ಸೀತಾಫಲ. ಇದು ಭಾಳ ಸೈಜು ಬರ್ತೈತೆ, ಒಳ್ಳೆಯ ಹಣ್ಣು, ತಿಳಿ ಹಣ್ಣು. ಬೆಳೆಯಲ್ಲಿ ಅಂತರ ಬೆಳೆಯಾಗಿ ಕಾಳು ಮೆಣಸನ್ನು ನಾವು ನಾಟಿ ಮಾಡಿದ್ವಿ. ಭಾಳ ತೆಂಗಿನ ಮರಕ್ಕೆ ಹಬ್ಬಿಸಿದ್ವಿ ನಾವು. ತೆಂಗು ಅಡಿಕೆ ಎರಡೂ ಅಲ್ಲಿ ಹಬ್ಬಿಸಿದಾಗ ಭಾಳ ಚೆನ್ನಾಗಿ ಬಂದಿದೆ. ನಾಟಿ ಮಾಡಿದ್ವಿ. ಅದು ಅಡಿಕೆ ತೋಟ ಭಾಳ ಫಲವಾಗಿ ಬಂದಿದೆ. ಅದರಲ್ಲಿ ಅಂತರ ಬೆಳೆಯಾಗಿ ಕಾಳು ಮೆಣಸು ನಾಟಿ ಮಾಡಿದ್ದೀವಿ. ಭಾಳ ಉತ್ಸುಕವಾಗಿ ದಾವಣಗೆರೆ, ತುಮಕೂರು ಮತ್ತು IHR ಅಲ್ಲಿ ಭಾಳ ಚೆನ್ನಾಗಿ ನಾವೆಲ್ಲ ಭಾಳ ಚೆನ್ನಾಗಿ ನೋಡಿ ನೋಡಿ ಬಂದ್ವಿ. IHR ಒಳ್ಳೆಯ ಮಾಹಿತಿ ಸಿಕ್ತು ನಮಗೆ. ಅಲ್ಲಿ ರಾಘವರ ತೋಟದಲ್ಲಿ ಭಾಳ ಕೃಷಿ 40 ಎಕರೆ ಮಾಡ್ಯಾರಂಥ ರೈತರು ನಾವು ನೋಡಿ ನಾವು ಅದರಂತೆ ಮುಂದುವರಿಬೇಕಂತ ಸಾವಯವ ಕೃಷಿಯಲ್ಲಿ ಅಂತ ನಮಗೆ ಭಾಳ ಅನುಭವ ಬಂತು. ಮತ್ತು ಸಿರಿಧಾನ್ಯದ ಫ್ಯಾಕ್ಟ್ರಿಯಲ್ಲಿ ನವಣೆ, ಆರ್ಗ ಎಲ್ಲ ದಿನಸುಗಳನ್ನು ಮೌಲ್ಯವರ್ಧನೆ ಮಾಡೋದು ಭಾಳ ನಮಗಿಷ್ಟ ಆಯ್ತು. ಅದರಲ್ಲಿ ಅಲ್ಲಿ ನಾವು ಅಲ್ಲಿ ರೈತರ ಸಾವಯವ ಕೃಷಿಯಲ್ಲಿ ಕೆನ್ಕೇಶ್ವರ ಫಾರಮ್ನಲ್ಲಿ 200 ಹಣ್ಣಿನ ಗಿಡಗಳು ಭಾರಿ ಚೆನ್ನಾಗಿ ಮಾಡ್ಯಾರೆ. ಜಾಕಾಯಿ, ತೆಂಗು ಎಲ್ಲ ಮಧ್ಯೆ ಅಡಿಕೆ ಮಧ್ಯೆಯಲ್ಲಿ ಜಾಕಾಯಿ ಮಾಡ್ಯಾರೆ. ನಾವು ಅದನ್ನು ನೋಡಿ ಭಾರಿ ಆಸೆ ಪಟ್ಟಿದ್ವಿ. ಅದರಲ್ಲಿ ಎಷ್ಟು ಅಡಿಕೆ ಮಧ್ಯದಲ್ಲಿ ಜಾಕಾಯಿ ಬೆಳೀತಾರಂದರೆ ನಮ್ಗೆ ಅಷ್ಟು ಖುಷಿ ಆಯ್ತು. ಬೆಂಗಳೂರು IHRಲ್ಲಿ ನಾವು ಎಲ್ಲ ರೈತರು ಅಲ್ಲಿ ಹೋಗಿ IHRಲ್ಲಿ ಒಳ್ಳೆಯ ಫ್ಯಾಕ್ಟ್ರಿಗಳು ಬೀಜ ಮೌಲ್ಯವರ್ಧನೆ ಮಾಡೋದು, ಬೀಜ ಎಲ್ಲ ಬೇರ್ಪಡಿಸೋದು, ನರ್ಸರಿಯಲ್ಲಿ ಗಿಡಗಳು ಯಾವ ಗಿಡ ಒಳ್ಳೆಯ ಗಿಡ ಸಿಗ್ತೈತೆ, ಮತ್ತು ಬೀಜಗಳು ಯಾವ ಥರ ಎಲ್ಲ ಯಾವ ರೀತಿ ನಾವು ಮೆಡಿಸನ್ ಕೊಡಬೇಕು, ಯಾವ ರೀತಿ ಸಾವಯವ ಇದರಲ್ಲಿ ಔಷಧಗಳು ಹಾಕಬೇಕು ಅಂತ ಭಾಳ ಮಾಹಿತಿಗಳು ಓಂಕಾರ ನಾಯಕರು ಭಾಳ ಅವರ ಅನುಭವದಿಂದ ನಮಗೆಲ್ಲ ಮಾಹಿತಿ ಕೊಟ್ಟರು. ಅವರಿಗೆ ಧನ್ಯವಾದಗಳು. ಫಾರಮ್ಮಲ್ಲಿ ನಮ್ಮ ರಜನಿಕಾಂತರು ನಮ್ಮ ಎಲ್ಲ ರೈತರನ್ನು ಕರೆದುಕೊಂಡೋಗಿದ್ದಕ್ಕೆ ಅವರಿಗೆ ಭಾರಿ ನಮ್ಮ ಭಾಳ ವಂದನೆಗಳು. ನಾವು ಎಂದೂ ಈ ಥರ ರೈತರು ಎಲ್ಲ ಒಟ್ಟಿಗೆ ಹೋಗಿರಲಿಲ್ಲ. ಭಾರಿ ನಮಗೆ ಖುಷಿ ಆತು ರೀ.